ಮೊಳಕೆಯೊಡೆಯದ ಬೀಜ ಒಂದು ಕಲ್ಲಿಗೆ ಸಮ. ದೈವಿಕ ಬೀಜವಾಗಿರೋ ನೀವು ವರ್ಧಿಸಬೇಕಂದ್ರೆ ತೆರೆದುಕೊಳ್ಳಬೇಕು. ಪ್ರತಿ ಬೀಜವೂ ತನ್ನ ರಕ್ಷಣೆಗಾಗಿ ಸಹಜವಾಗೇ ಚಿಪ್ಪಿನೊಳಗೆ ಅವಿತಿರುತ್ತೆ. ಆ ಚಿಪ್ಪು ನೀರಲ್ಲಿ ನೆನೆದು ಒಡೆದು ತೆರೆಯದಿದ್ದರೆ ಗಿಡ ಅಥವಾ ಮರ ಆಗೋದಿಲ್ಲ. ಆ ಚಿಪ್ಪು ಒಡೆದು ಮೊಳಕೆ ಹೊರಬರದಿದ್ದರೆ ತನ್ನ ಚಿಪ್ಪನ್ನು ಒಡೆಯದ ಬೀಜ ಕಲ್ಲಾಗೆ ಉಳಿದು ಬಿಡುತ್ತೆ. ಮನುಷ್ಯನ ಸಾಧ್ಯತೆಗಳೂ ಹಾಗೆ. ಎಲ್ಲ ಜೀವಿಗಳಲ್ಲೂ ದೈವಿಕ ಬೀಜವು ಅಡಗಿದ್ದರೂ ಲಕ್ಷಾಂತರ ವರ್ಷಗಳ ವಿಕಸನದಿಂದಾಗಿ ನಮ್ಮಲ್ಲಿ ಅದೀಗ ಮೊಳಕೆಯೊಡೆಯಬಹುದು. ಅಮೀಬಾದಲ್ಲೂ ಸಹ ಇರುತ್ತೆ, ಆದರೆ ಅದಕ್ಕೆ ಮೊಳಕೆಯೊಡೆಸೋಕ್ಕಾಗಲ್ಲ. ಮನುಷ್ಯನಾಗಿರೋ ಸೌಭಾಗ್ಯ ಅಂದ್ರೆ ನಿಮ್ಮಲ್ಲಿ ಅದು ಮೊಳಕೆಯೊಡೆಯಬಹುದು. ಮೊಳಕೆಯೊಡೆದು ಹೂವಾಗಿ ಹಣ್ಣಾಗುವಂಥವರಾಗ್ತೀರಾ ಅಥವಾ ಮೊಳಕೆಯೊಡೆಯಲು ಒಪ್ಪದ ಕಲ್ಲಿನಂತಹ ಬೀಜವಾಗಿ ಉಳಿತೀರಾ? ಪ್ರತಿಯೊಬ್ಬ ಮನುಷ್ಯನೂ ಈ ಆಯ್ಕೆಯನ್ನ ಮಾಡಬೇಕು. ಇದನ್ನ ಸಾಕಾರಗೊಳಿಸೋಣ.